ಕೇಣಿ ಬಂದರು ನಿರ್ಮಾಣದ ಕುರಿತಂತೆ ಅಂಕೋಲದಲ್ಲಿ ನಡೆದ ಸಾರ್ವಜನಿಕ ಅಹವಾಲು ಸಭೆಯಲ್ಲಿ ಅಹವಾಲು ಸಲ್ಲಿಸಲು ಅವಕಾಶ ನೀಡದೆ ದಬ್ಬಾಳಿಕೆ ಮಾಡಿದವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ದಾಂಡೇಲಿಯಲ್ಲಿ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳಿಂದ ಆಗ್ರಹ. ಕೇಣಿಯಲ್ಲಿ ಜೆಎಸ್ಡಬ್ಲ್ಯೂ ಕಂಪನಿ ವಾಣಿಜ್ಯ ಬಂದರು ನಿರ್ಮಾಣಕ್ಕೆ ಪರಿಸರ ಅನುಮತಿ ಪಡೆಯಲು ಶುಕ್ರವಾರ ಅಂಕೋಲದ ಸತ್ಯಾಗ್ರಹ ಸ್ಮಾರಕ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಸಾರ್ವಜನಿಕ ಅಹವಾಲು ಸಭೆಯ ಸಂದರ್ಭದಲ್ಲಿ ಸ್ಥಳೀಯ ಹಾಲಕ್ಕಿ ಸಮುದಾಯದವರು ಹಾಗೂ ಮೀನುಗಾರರು ಮತ್ತು ರೈತರ ಪರವಾಗಿ ಅಹವಾಲು ಸಲ್ಲಿಸಲು ಹೋದಾಗ ಅಹವಾಲು ಸಲ್ಲಿಸಲು ಅವಕಾಶ ನೀಡದೆ ದಬ್ಬಾಳಿಕೆ ನಡೆಸಿರುವುದನ್ನು ತೀವ್ರ ಖಂಡಿಸಿ, ದಬ್ಬಾಳಿಕೆ ನಡೆಸಿದವರ ಮೇಲೆ ಸೂಕ್ತ ರೀತಿಯ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿ ಗ್ರೀನ್ ಇಂಡಿಯಾ ಸಂಸ್ಥೆ, ಪರಿಸರ ಸಂರಕ್ಷಣಾ ಸಂಸ್ಥೆ, ಜಿಲ್ಲಾ ಬುಡಕಟ್ಟು ಕುಣಬಿ ಸಮಾಜ ಮತ್ತು ಸಿದ್ದಿ ಬುಡಕಟ್ಟು ಸಮಾಜದ ಸಂಘಟನೆಯ ಪ್ರಮುಖರು ಜಂಟಿಯಾಗಿ ಸುದ್ದಿಗೋಷ್ಠಿ ನಡೆಸಿ ಆಗ್ರಹಿಸಿದರು. ಇಂದು ಶನಿವಾರ ಮಧ್ಯಾಹ್ನ ಹನ್ನೆರಡೂವರೆ ಗಂಟೆ ಸುಮಾರಿಗೆ dandeli ನಗರದ ಪ್ರವಾಸಿ ಮಂದಿರದಲ್ಲಿ ಗ್ರೀನ್ ಇಂಡಿಯಾ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಡಾಕ್ಟರ್ ಬಿ ಪಿ ಮಹೇಂದ್ರ ಕುಮಾರ್, ಜಿಲ್ಲಾ ಕುಣಬಿ ಸಮಾಜದ ಅಧ್ಯಕ್ಷರಾದ ಸುಭಾಷ್ ಗೌಡ, ಡಮಾಮಿ ಸಿದ್ದಿ ಮಹಿಳೆಯರ ಸಮಗ್ರ ಅಭಿವೃದ್ಧಿ ಸಂಸ್ಥೆಯ ಜೂಲಿಯಾನಾ ಫೆರ್ನಾಂಡಿಸ್ ಅವರು, ನಾವು ಉತ್ತರ ಕನ್ನಡ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಹಾಗೂ ಸ್ಥಳೀಯ ಹಾಲಕ್ಕಿ ಮೀನುಗಾರರು ಮತ್ತು ರೈತರ ಪರವಾಗಿ ಅಹವಾಲು ಸಲ್ಲಿಸಲು ಹೋದಂತಹ ಸಂದರ್ಭದಲ್ಲಿ ನಮಗೆ ಅಹವಾಲು ಸಲ್ಲಿಸಲು ಅವಕಾಶ ನೀಡದೆ ನಮ್ಮ ಮೇಲೆ ದಬ್ಬಾಳಿಕೆ ನಡೆಸಿ ಗೂಂಡಾ ವರ್ತನೆ ತೋರಿರುವುದು ತೀವ್ರ ಖಂಡನೀಯ. ಸ್ವತಃ ಸಹಾಯಕ ಆಯುಕ್ತರೇ ನೀವು ಇಲ್ಲಿ ಇದ್ದರೆ ಸಮಸ್ಯೆ ಸೃಷ್ಟಿಯಾಗಬಹುದು, ನೀವಿಲ್ಲಿರುವುದು ಬೇಡ, ಹೋಗಿ ಎಂದು ಹೇಳಿದ್ದಾರೆ. ಒಂದು ಯೋಜನೆಯ ಬಗ್ಗೆ ಸಾರ್ವಜನಿಕ ಅಹವಾಲು ಸಭೆಗೆ ಕರೆದಾಗ ಅಹವಾಲು ಸಲ್ಲಿಸಲು ಎಲ್ಲರಿಗೂ ಅವಕಾಶ ನೀಡಬೇಕು. ಆದರೆ ಅಲ್ಲಿ ಏನೋ ಷಡ್ಯಂತ್ರ ನಡೆದಿದೆ ಎಂದು ಆರೋಪಿಸಿದ್ದಾರೆ. ನಮ್ಮ ಮೇಲೆ ದಬ್ಬಾಳಿಕೆ ನಡೆಸಿದವರನ್ನು ಪತ್ತೆ ಹಚ್ಚಿ ಅವರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕೆಂದು ಸುದ್ದಿಗೋಷ್ಠಿಯಲ್ಲಿ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಪರಿಸರ ಸಂರಕ್ಷಣಾ ಸಂಸ್ಥೆಯ ಕೃಷ್ಣ ಪಾಟೀಲ್, ಕುಣಬಿ ಸಮಾಜದ ಪ್ರಮುಖರಾದ ಪ್ರಸನ್ನ ಗೌಡ, ಅಂಚೆಮೋಳ್ ಸಿದ್ದಿ ಕಲಾ ತಂಡದ ಅಧ್ಯಕ್ಷೆ ಸೋಬಿನಾ ಮೋತೇಶ್ ಕಾಮ್ರೇಕರ್, ಬುಡಕಟ್ಟು ಹಿತರಕ್ಷಣಾ ವೇದಿಕೆಯ ಶರೀಫ್ ಮುಜಾವರ್ ಮೊದಲಾದವರು ಉಪಸ್ಥಿತರಿದ್ದರು.
ಬಹಳ ಮುಖ್ಯವಾಗಿ ಇವತ್ತು ಸಭೆ ಕರೆದಿರುವ ಉದ್ದೇಶ ಏನು ಅಂತ ಹೇಳಿದ್ರೆ, ನಿನ್ನೆ ದಿನ ಕೇಣಿ ಬಂದರಿನ ವಿಚಾರವಾಗಿ ಅಹವಾಲಿಗೆ ಪಬ್ಲಿಕ್ ಪಬ್ಲಿಸಿಟಿ ಕೊಟ್ಟಿದ್ರು. ಅದನ್ನು ನೋಡಿ ನಾವು ಚರ್ಚೆ ಮಾಡ್ದೋ. ನಮ್ಮ ಉದ್ದೇಶ ಏನಾಗಿತ್ತು ಅಂತ ಹೇಳಿದ್ರೆ, ನಮ್ಮ ಆದಿವಾಸಿಗಳೆಲ್ಲ ಈ ಅಭಿವೃದ್ಧಿಯ ಹೆಸರಲ್ಲಿ ನೊಂದಿದ್ದಾರೆ, ಅದರಿಂದ ಶೋಷಣೆಗೊಳಗಾಗಿದ್ದಾರೆ, ಅದರಿಂದ ಅವರು ನಿರಾಶ್ರಿತರಾಗಿದ್ದಾರೆ.
ಈ ಉದ್ದೇಶ ಇಟ್ಕೊಂಡು ನಾವು ಚರ್ಚೆ ಮಾಡಿದಾಗ ಏನ್ ಅನಿಸ್ತು ಅಂದ್ರೆ, ನಾವು ಅವ್ರಿಗೆ ಬೆಂಬಲ ಕೊಡಬೇಕಾದ ನಮ್ಮ ಧರ್ಮ. ಹಾಗಾಗಿ ಕೇಣಿ ಬಂದರು ನಮಗೆ ಮುಖ್ಯ ಆಗಿರಲಿಲ್ಲ. ಯಾಕೆ ಅಂದ್ರೆ ಇವತ್ತು ದೂರ ಆಗಿರೋದ್ರಿಂದ ಬಂದಿಲ್ಲ. ಹಾಲಕ್ಕಿ ಸಮಾಜದವರು ಅವತ್ತು ಬಂದಿದ್ರು, ಅದ್ರ ಕಾಪಿ ಇಲ್ಲಿದೆ. ಅವ್ರೇನು ಹೇಳಿದ್ರು, ನಮ್ಮ ಕೇಣಿ ಬಂದರಿನ ಇದರಲ್ಲಿ ನಮ್ದು ಒಂದು ಹದಿನಾಲ್ಕು ನಮ್ಮ ಇವು ಹಾಲಕ್ಕಿಗಳದ್ದು ಬರ್ತದೆ, ನಮಗೂ ತೊಂದರೆ ಆಗ್ತದೆ ಅಂತ. ಈಗ ನಿಮ್ಗೆ ಗೊತ್ತಿದ್ದಂಗೆ ಸೂಪ ಅಣೆಕಟ್ಟು ಎಂಬತ್ತಾರಲ್ಲಿ ಆಗ್ಬೇಕಾದ್ರೆ ಐವತ್ಮೂರು ಮಜರೆಗಳು ಅವ್ರನ್ನ ನಲವತ್ತೇಳು ಮಜರೆಗಳು ಅವ್ರನ್ನ ಎತ್ತಂಗಡಿ ಮಾಡಿದ್ರು. ಅವ್ರಿಗೆ ಸರಿಯಾದ ಪರಿಹಾರ ಈಗೂ ಸಿಕ್ಕಿಲ್ಲ. ಅವ್ರನ್ನ ಒಂಥರ ಕುರಿ ತರ ತುಂಬಿಕೊಂಡು ಹೋಗಿ ಆಚೆ ಎಸ್ತರು. ಅವಾಗ ಯಾವ ಸಂಘಟನೆ ಇರಲಿಲ್ಲ ಇವ್ರದ್ದು, ಸ್ವಯಂ ಸೇವಾ ಸಂಸ್ಥೆಗಳಿರಲಿಲ್ಲ, ಅನ್ಯಾಯಕ್ಕೊಳಗಾಗಿದ್ರು. ಅದರ ನಂತರದಲ್ಲಿ ಈಗ ಸೀಬರ್ಡ್ ಆಗಲಿ, ಕೈಗಾ ಆಗಲಿ, ಅಥವಾ ಕೊಂಕಣ್ ರೈಲ್ವೆ ಆಗಲಿ, ಇದೆಲ್ಲ ಆದಾಗ ಅಲ್ಲಿಯ ಸ್ಥಳೀಕರು ಇದಾರಲ್ಲ, ಪಾಪ ತಳ ಸಮುದಾಯಗಳು ತುಂಬಾ ತೊಂದರೆಗೀಡಾಗಿದ್ದಾರೆ, ಅವರು ಬೀದಿಗೆ ಬಿದ್ದಿದ್ದಾರೆ. ಸೊ ಇದನ್ನ ನಾವು ಮನಗಂಡು ನಾವೇನ್ ಅನಿಸ್ತು, ಇಲ್ಲ ನಾವು ಇದಕ್ಕೆ ಅವ್ರಿಗೆ ಬೆಂಬಲವನ್ನ ಸೂಚಿಸಬೇಕು ಅನ್ನೋದು ನಿರ್ಧಾರ ಆಗಿತ್ತು. ನಾವೆಲ್ಲ ಅದರಂತೆ ನಾವು ಕೇಣಿ ಬಂದರಿಗೆ ನಮ್ಮ ಬೆಂಬಲವನ್ನ ಸೂಚಿಸೋದಕ್ಕೆ ನಾವು ಹೋಗಿದ್ದು. ಹಿನ್ನೆಲೆ ಹೇಳ್ತೇನೆ ನಾನು, ಯಾಕೆ ಅಂದ್ರೆ ಅಲ್ಲಿ ಒಂದ್ ಸ್ವಲ್ಪ ಗಲಾಟೆಗಳಾಗಿದೆ, ಆ ವಿಚಾರದಲ್ಲಿ ಹಿನ್ನೆಲೆ ಹೇಳ್ತೀನಿ. ಗ್ರೀನ್ ಇಂಡಿಯಾ ಆಗಲಿ, ನಾವು ಇದ ಪರಿಸರ ಸಂರಕ್ಷಣಾ ಸಂಸ್ಥೆ ಆಗಲಿ, ಬಹಳಷ್ಟು ಜನ ನೀವು ಮೆಂಬರು ಇದ್ದೀರಿ. ಅದರಲ್ಲಿ ನಮ್ಮ ಉದ್ದೇಶ ಏನಾಗಿದೆ, ನಾನು ನೈಂಟಿ ಏಟ್ ಅಲ್ಲಿ ಬಂದಾಗ ತಕ್ಷಣಕ್ಕೆ ನಾವು ಹೋರಾಟಕ್ಕೆ ಕೈ ತಗೊಂಡಿದ್ದು ಅಣಸಿ ನ್ಯಾಷನಲ್ ಪಾರ್ಕ್ ಅಂತ ಹೇಳಿ ನೋಟಿಸ್ ಕೊಟ್ಟಿದ್ರು ಎಲ್ಲರಿಗೂ, ಜೋಡದಲ್ಲಿ ಎಲ್ಲರಿಗೂ ಅಷ್ಟು ಜಾಗ ಖಾಲಿ ಕುಲ್ಲಪಡಿಸ್ಬೇಕು ಅಂತ ನೋಟಿಸ್ ಕೊಟ್ಟಿದ್ರು. ನಾವು ಅವಾಗ ಎಸ್ ಆರ್ ಹಿರೇಮಠ ನಿಮ್ಗೆಲ್ಲ ಈಗ ಪ್ರಖ್ಯಾತರಾಗಿದ್ದಾರೆ, ಅವಾಗ ಅಷ್ಟಿದ್ದಿರ್ಲಿಲ್ಲ. ಎಸ್ ಆರ್ ಹಿರೇಮಠ ಅವ್ರನ್ನ ಕರ್ಕೊಂಡು ಬಂದು ಬಹಳಷ್ಟು ಆಕ್ಸ್ಫಾಮ್ ಸಂಸ್ಥೆ, ಉತ್ತರ ಕನ್ನಡ ಜಿಲ್ಲೆ ಬೇರೆ ಬೇರೆ ಸಂಸ್ಥೆಗಳನ್ನೆಲ್ಲ ಒಗ್ಗೂಡಿಸಿ ನಾವು ಹೋರಾಟ ಮಾಡಿದ್ವು. ಅವತಾರ್ ಸಿಂಗ್ ಅಂತ ಇದ್ರು. ಕೊನೆಗೆ ಅವರು ನಮ್ಮ ಪರವಾಗಿ ಆದ್ರು. ಕೊನೆಗೆ ಇಡೀ ಇಂಡಿಯಾದಲ್ಲಿ, ಇಡೀ ಭಾರತದಲ್ಲಿ ಎಲ್ಲೆಲ್ಲಿ ನ್ಯಾಷನಲ್ ಪಾರ್ಕು ಮತ್ತು ಟೈಗರ್ ರಿಸರ್ವ್ ಇದೆ ಅಲ್ಲೆಲ್ಲ ಜನನ ಆಚೆಗೆ ಹಾಕಿದ್ದಾರೆ. ಬಹಳ ಜನಕ್ಕೆ ಗೊತ್ತಿಲ್ಲ ಅದು. ಈ ಒಂದು ಭಾಗದಲ್ಲಿ ಮಾತ್ರ ಆಚೆಗೆ ಹಾಕದಂಗೆ ನಾವು ಹೋರಾಟ ಮಾಡಿದೀವಿ. ಎರಡ್ ಸಾವಿರದ ಮೂರಲ್ಲಿ ನೋಟಿಫಿಕೇಶನ್ ಆಗಿದೆ, ಇವ್ರನ್ನ ತೆಗಿಬಾರ್ದು ಅಂತ ಸುಪ್ರೀಂ ಕೋರ್ಟ್ ಇಂದ notification ಆಗಿದೆ.
Incoming call from Pravina Mirashi Sisai identified by Truecaller.
ಹಾಗಾಗಿ ನಮ್ಮ ಉದ್ದೇಶ, ಯಾವ ತಳ ಸಮುದಾಯಗಳು ಕಾಡಲ್ಲಿ ಇರ್ತಾರೆ, ಇದಿರ್ತಾರೆ, ಅವ್ರುಗಳನ್ನ ಒಕ್ಲೆಬ್ಬಿಸ್ದಂಗೆ ಅವ್ರಿಗೆ ಒಂದು ರಕ್ಷಣೆ ಕೊಡುವಂಥದ್ದು, ಭದ್ರತೆಯನ್ನು ಕೊಡೋದು ನಮ್ಮ ಸ್ವಯಂ ಸೇವಾ ಸಂಸ್ಥೆ ಆಗಲಿ, ಈ ವಿವಿಧ ಸಂಸ್ಥೆ ಆಗಲಿ ಅದರ ಧರ್ಮ ಆಗಿದೆ. ಅವಾಗ ಅವತಾರ್ ಸಿಂಗ್ ಅವ್ರಿಗೆ ಏಳು ಒಂದು ಪ್ರಪೋಸಲ್ ಸರ್ಕಾರಕ್ಕೆ ನಮ್ಮ ಆದಿವಾಸಿಗಳ ಪರವಾಗಿ ಬಂದಿತ್ತು, ಕೊಟ್ಟಿದ್ರು. ಹಾಗಾಗಿ ಸಸ್ಪೆನ್ಷನ್ಗೂ ಬಂದಿತ್ತು. ಅದನ್ನು ಮೀರಿ ಆ ಕೆಲಸ ಆಯಿತು. ಆ ಕಾರಣಕ್ಕಾಗಿ ನಿಮ್ಗೆಲ್ಲ ಗೊತ್ತಿದ್ದಂಗೆ ಇತ್ತೀಚೆಗೆ ಎರಡು ಮೂರು ವರ್ಷಗಳ ಹಿಂದೆ ನನಗೆ ಅವಾರ್ಡು ಕೂಡ, ಬೋಧಿವರ್ಧನ ಪ್ರಶಸ್ತಿ ಕೂಡ ಬಂತು ಆ ಕೆಲಸಕ್ಕೆ. ಸೊ ಒಂದು ಕಡೆ ಸೂಪದಲ್ಲಿ ಡ್ಯಾಮಿಂದ ಕಾರಣ ಇಟ್ಟುಕೊಂಡು ಆಚೆ ಖಾಲಿ ಮಾಡಿದ್ರು, ಇನ್ನೊಂದು ಕಡೆ ಅದು ಮಾಡಿದ್ರೆ ಸೂಪ ಎಂಟೈರ್ ತಾಲೂಕು ಖಾಲಿಯಾಗಿ ಹೋಗ್ತಿತ್ತು.
ಸೊ ಈ ಹಿನ್ನೆಲೆಯಲ್ಲಿ ನಾನು ನಾವು ಇದನ್ನ ಉದ್ದೇಶ ಇಟ್ಕೊಂಡಿದ್ದೀವಿ. ಜೊತೆಗೆ ಪರಿಸರ ಸಂರಕ್ಷಣಾ ಸಂಸ್ಥೆ ನಾವು ಕಟ್ಟಿದ್ದು ಬಹಳಷ್ಟು ವರ್ಷಗಳಿಂದ ನಾವು ಮಕ್ಕಳಿಗೆ ಪರಿಸರದ ಬಗ್ಗೆ ಕ್ಯಾಂಪ್ ಮಾಡೋದು. ಅದು ಅಲ್ಲದೆ ನಾನು ಅರಣ್ಯ ಇಲಾಖೆ ಮತ್ತು ಇಕೋ ಟೂರಿಸಂ ಕಂಡಕ್ಟ್ ಮಾಡಿದ್ದ ಒಂದು ಮಂತಿನ ಕೋರ್ಸು ಮತ್ತೆ ಅದರದ್ದು ಪರೀಕ್ಷೆಯಲ್ಲಿ ನಾನು ಏಟ್ ಸರ್ಟಿಫೈಡ್ ನ್ಯಾಚುರಲಿಸ್ಟ್ ಆಗಿ ನನಗೆ ಕಾಳಜಿ ಇತ್ತು. ಆ ಕಾರಣಕ್ಕಾಗಿ ನಾವು ಅದರಿಂದ ಪರಿಸರಕ್ಕೆ ಧಕ್ಕೆ ಆಗಬಾರ್ದು ಅನ್ನೋ ಮನವಿನೂ ಇದ್ರ ಜೊತೆಗೆ ಇಟ್ಕೊಂಡು ಹೋಗ್ಬೇಕು ಅನ್ನೋ ಕಾರಣಕ್ಕಾಗಿ ನಾವು ಹೋಗಿದ್ದು. ಇದು ಹಿನ್ನೆಲೆಯ ಉದ್ದೇಶ ಆಗಿದೆ. ನಾನು ಇದನ್ನ ಬೇರೆಯವ್ರು ಮಾತಾಡೋಕ್ಕಿಂತ ಮುಂಚೆ ನಾನು ಒಂದನ್ನ ಪರಿಸರ ಸಂರಕ್ಷಣಾ ಸಂಸ್ಥೆಯನ್ನ ರೆಪ್ರೆಸೆಂಟ್ ಮಾಡಿ, ಪಾಟೀಲ್ ಅವರು ಪತ್ರಕರ್ತರು ಹೌದು, ನಮ್ಮ ಪರಿಸರ ಸಂರಕ್ಷಣಾ ಸಂಸ್ಥೆ ಸದಸ್ಯರು ಆಗಿರೋದ್ರಿಂದ ನಾನು ಅವ್ರನ್ನ ಕಾರ್ಯದರ್ಶಿ ಅವರು ಯಾರು ಬರಕ್ಕಾಗ್ಲಿಲ್ಲ, ಅವ್ರು ಪಾಟೀಲ್ ಅವ್ರನ್ನ ಕೇಳ್ಕೊಂಡಾಗ ಬಂದಿದ್ರು. ಅದ್ರ ಮೂಲಕ ನಾವು ಸಬ್ಮಿಟ್ ಮಾಡಿದೀವಿ ಇದನ್ನ. ಇದೆಲ್ಲ ಒಂದು ಏಳೆಂಟಿದೆ ಸಬ್ಮಿಟ್ ಮಾಡಿದೀವಿ. ಅಲ್ಲಿ ಏನಾಯ್ತು ಅನ್ನೋದು ಹೇಳ್ತೀನಿ, ಆಮೇಲೆ ಓದ್ತೇನೆ. ಅಲ್ಲಿ ನಾವು ಹೋದಾಗ ಬಹಳ ವಿಚಿತ್ರವಾದ ಸನ್ನಿವೇಶ ಇತ್ತು. ಅಹವಾಲು ಅಂದ್ರೆ ನಮ್ಗೆ ಅಹವಾಲು ಯಾರೇ ಬರಲಿ ಏನೇ ಇರಲಿ ಅವ್ರಿಗೆ ಒಂದು ಶಾಂತಿಯುತವಾದಂತ ಅಹವಾಲನ್ನ ಒಪ್ಸೋದಕ್ಕೆ ಅವಕಾಶ ಇರುವಂತ ಪರಿಸ್ಥಿತಿ ಇರಬೇಕು. ಆದ್ರೆ ಗೇಟ್ ಅಲ್ಲಿ ಎಂಟರ್ ಆಗ್ಬೇಕಾದ್ರೆ ಫುಲ್ ಜನ ಇದ್ರು. ಅಲ್ಲಿ ಏನಾಗ್ತಾ ಇತ್ತು, ಒಂದಷ್ಟು ಜನ ಒಂದಷ್ಟಷ್ಟು ಕಂತೆ ಇಟ್ಕೊಂಡು ಎಲ್ಲರಿಗೂ ಹಂಚ್ತಾ ಇದ್ರು. ಒಂದು ಸ್ಟೀರಿಯೋ ಟೈಪ್ ಟೈಪ್ಡ್ ಕಾಪಿ ಅವ್ರು ಹೋಗಿ ಹೋಗಿ ಅವ್ರ ಹೆಸರು ಒಂದು ಬರೆದ್ಬಿಟ್ಟು ಕೊಡುವಂತ ಒಂದು ನಡೀತಿತ್ತು. ಏನ್ ನಡೀತಿದೆ ಇಲ್ಲಿ ಅಂತ ಅನಿಸ್ತು. ಸರಿ, ನಮ್ಗೆ ಯಾಕೆ ಏನೋ ಅವ್ರವ್ರು ಮಾಡ್ಕೊಳ್ತಿದ್ದಾರೆ, ಯಾರೋ ಅವ್ರ ಸಂಘಟನೆ ಮೂಲಕ ಬಂದಿರ್ಬೋದೇನೋ ಅನ್ಕೊಂಡು ಹೋಗ ನಾನು ಒಳಗೋದೆ. ಆಮೇಲೆ ಜೂಲಿಯನ್ನ ಅವ್ರ ಫೋನ್ ಬಂತು, ಸರ್ ನನ್ನನ್ನು ಗಲಾಟೆ ಮಾಡ್ತಿದ್ದಾರೆ ಇಲ್ಲಿ, ದಯವಿಟ್ಟು ಬನ್ನಿ ಅಂತ. ಅದನ್ನ ಜೂಲಿಯನ್ನ ಹೇಳ್ತಾರೆ. ಅಲ್ಲಿ ಅಲ್ಲಿ ಗಲಾಟೆ ಆಯ್ತು. ಇವ್ರು ಕಿತ್ಕೊಂಡ್ಬಿಟ್ರು. ಕಿತ್ಕೊಂಡ್ಬಿಟ್ಟು ಯಾಕೆ ನೀವು ಹುಬ್ಳಿಯಿಂದ ಯಾಕೆ ಬಂದಿದ್ರಿ ಅಂತ ಗಲಾಟೆ ಮಾಡ್ತಿದ್ರು. ಇಲ್ಲ, ನಾವೆಲ್ಲ ಯಲ್ಲಾಪುರದಿಂದ ಯಾಕೆ ಬರ್ತೀರಿ ಅಂತ ಗಲಾಟೆ ಮಾಡ್ತಾ ಇದ್ರು. ಸರಿ, ಅಲ್ಲಿ ಗಲಾಟೆ ಆಗಿ ಎಲ್ಲ ಆದ್ಮೇಲೆ ಪೊಲೀಸ್ ಎಲ್ಲ ಬಂದ್ಮೇಲೆ ಅವ್ರನ್ನ ಒಳಗಡೆ ಹಾಕಿದ್ರು. ಒಳಗಡೆ ಬಂದ್ಮೇಲೆ ನಮ್ಗೆ ನಾಲ್ಕೈದು ಕಡೆ ಆಯ್ತು. ಈಗ ಪಾಟೀಲ್ ಅವ್ರು ಏನ್ ಮಾಡಿದ್ರು, ಒಳಗಡೆ ಹೋಗ್ಬಿಟ್ಟಿದ್ರು. ಇದನ್ನ ಅಕ್ನಾಲಜ್ಮೆಂಟ್ ಕೊಡ್ಬೇಕು ಅಂದಾಗ ಫೋನ್ ಮಾಡಿ ಅವ್ರನ್ನ ಪಾಟೀಲ್ ಅವ್ರನ್ನ ಹೇಳಿದಾಗ ಹುಡುಗರು ಏನ್ ಮಾಡಿದ್ರು, ಸರ್ ನೀವು ನಿಂತ್ಕೊಂಡಿರಿ, ನಾವು ಇದನ್ನ ಅಕ್ನಾಲಜ್ಮೆಂಟ್ ತಗೊಳ್ತೀವಿ ಕೊಟ್ಬಿಟ್ಟು ಅಂತ. ಅಲ್ಲಿ ಹೋದಾಗ ತಿರ್ಗಾ ಇವ್ರನ್ನ ಗುರ್ತಿಡ್ದಿದ್ರಲ್ಲ, ಇವ್ರನ್ನ ಅಟ್ಯಾಕ್ ಮಾಡಿದ್ರು. ನಿಮ್ದೇನಿಲ್ಲಿ ಎದಕ್ ಬಂದಿದ್ರಿ ನೀವು ಹಾಗೆ ಹೀಗೆ ಅಂತೇಳಿ ಒಂದಷ್ಟು ಜನ. ಬಹುಶಃ ಅದು ಇವ್ರಲ್ಲಿ ರೆಕಾರ್ಡ್ ಆಗಿರುತ್ತೆ ಅದು, ಯಾಕೆಂದ್ರೆ ದೊಡ್ಡ ಗಲಾಟೆ ಆಯ್ತು. ನಾನು ಹೇಳಿದೆ, ಅಹವಾಲಿದು ಯಾರು ಬರ್ಬೋದು, ಇಲ್ಲ ಬರಂಗಿಲ್ಲ, ನೀವು ನೀವೆಲ್ಲಿಂದ ಬಂದಿರ? ದಾಂಡೇಲಿಯಿಂದ ಬಂದಿದ್ದೀನಿ. ದಾಂಡೇಲಿಯಿಂದ ಎದಕ್ ಬಂದ್ರಿ, ನಿಮ್ಗೇನ್ ಸಂಬಂಧ? ಇಲ್ಲ ರೀ, ನಾವು ಓದ್ತೀನಿ ಕೇಳಿ. ಓದೋದು ನಾನು ಇದನ್ನು ನೋಡೋದಕ್ಕೆ ಅವ್ರಿಗೆ ಪುರ್ಸೊತ್ತಿರ್ಲಿಲ್ಲ. ನಾನು ಹೇಳ್ತಾ ಇದ್ದೀನಿ ನೋಡಿ, ನಿಮ್ಮ ಪರವಾಗಿದೆ, ನನ್ನ ಪರವಾಗಿ ಬರೋದಕ್ಕೆ ನೀವು ಯಾರು, ಯಾಕೆ ಬರಬೇಕು, ಹೋಗಿ ಆಚೆಗೆ ಅಂತ. ಸರಿ, ಅಲ್ಲಿ ಪೊಲೀಸವ್ರಿಗೆ ಕೇಳಿದೆ, ನೋಡಿ ನೀವು ರಕ್ಷಣೆ ಕೊಡ್ಬೇಕು ನೋಡ್ತಾನೆ, ಏನ್ ಮಾತಾಡ್ತಿದ್ರಲ್ಲ ಮಾತಾಡಿ ಅಂದ್ರು ಅವರು. ನನಗೆ ಬಹಳ ಬೇಜಾರಾಯ್ತು, ಏನ್ ಮೇಡಮ್ ನೀವು ಹೀಗೆ ನೀವು ರಕ್ಷಣೆ ಕೊಡ್ಬೇಕು, ನಮ್ದು ಕಿತ್ಕೊಳ್ತಿದ್ದಾರೆ, ನಾವು ಮಣ್ಸೋದಕ್ಕೂ ಕೊಡ್ತಿಲ್ಲ, ಒಳಗಡೆ ಹಾಲಲ್ಲಂತೂ ಬಿಡ್ತಿಲ್ಲ, ಕೊನೆಗೆ ಅಲ್ಲಿ ಒಂದು ಅಕ್ನಾಲಜ್ಮೆಂಟ್ ತಗೊಳಕ್ಕೂ ಬಿಡೋದಿಲ್ಲ ಅನ್ನುವಂಥ ಪರಿ ಪರಿಸ್ಥಿತಿನ ಹೀಗೆ ಮಾಡಿದ್ರೆ ಹೇಗೆ ಅಂತ ಹೇಳಿದ್ರೆ, ಏನ್ರಿ ಏನು ಮಾತಾಡ್ತಿದ್ರಲ್ಲ, ಏನು ಹೊಡೆದಾಟ ಆಗ್ತಿದ್ಯಾ ಅಂತ. ಹೊಡೆದಾಟ ಆಗ್ಬೇಕು ಮೇಡಮ್, ನಿಮ್ ಕಾಮನ್ ಸೆನ್ಸ್ ಇಲ್ವಾ ಅಂತ ಹೇಳಿದೆ. ಸೊ ಅವರು ಕಾಮನ್ ಸೆನ್ಸ್ ಅಂದ್ರೆ ಸಾಮಾನ್ಯ ಜ್ಞಾನ ಅಷ್ಟೇ, ಅದನ್ನ ಬೈಗಳ ಅನ್ಕೊಂಡು ಏನ್ರಿ ನನ್ನೇ ಬೈತೀರಾ ಪೊಲೀಸನ್ನೇ ಬೈತೀರಾ ಅಂತ ಹೇಳಿ ಇವರೆಲ್ಲ ತಡಿತಾ ಇದ್ರು. ಗಲಾಟೆ ಮಾಡಿ ಏನ್ರಿ ಹೊಡಿತೀರಾ ಹಾಗೆ ಹೇಗೆ ಅಂತ ಪೊಲೀಸ್ ನಮ್ಮ ಮೇಲೆ ಗಲಾಟೆ ಮಾಡಿದ್ದು. ಅಷ್ಟೊತ್ತಿಗೆ ಬೇರೆ ಪೊಲೀಸ್ ಬಂದ್ರು, ಜೋಯ್ಡಾದಲ್ಲಿದ್ದೊಬ್ಬ ಒಬ್ಬ ಲೇಡಿ ಬಂದಿದ್ರು, ಇಲ್ಲಿದ್ದವರು ಬಂದ್ರು, ಹೇಳಿಲ್ಲ ಅವರು ದಾಂಡೇಲಿ ಆಯ್ತು, dandeli ಅವರು ಯಾಕೆ ಬರ್ಬೇಕು ಇಲ್ಲಿ ಅಂತ. ಸರಿ, ಎ ಸಿ ಬಂದ್ರು, ಅಸಿಸ್ಟೆಂಟ್ ಕಮಿಷನರ್ ಬಂದ್ರು, ತಹಸೀಲ್ದಾರ್ ಬಂದ್ರು. ಬಹುಶಃ ಅದು ರೆಕಾರ್ಡ್ ಆಗಿರುತ್ತೆ ಇದರಲ್ಲಿ. ಅಲ್ಲಿಂದ ನಂತರದಲ್ಲಿ ಒಂದಷ್ಟು ಗ್ಯಾಂಗ್ ನಮ್ಮನ್ನ ಅಟ್ಯಾಕ್ ಮಾಡ್ತು. ಆಲ್ಮೋಸ್ಟ್ ಸುಭಾಷ್ ಇದ್ದಿದ್ದವಾಗ ಸರ್ ಹೋಗ್ಬಿಡೋಣ ಬನ್ನಿ ಅಂತ. ನಾನೇನು ತಪ್ಪೇನ್ ಮಾಡ್ತಿದೀವಪ್ಪ ಅಹವಾಲ್ ಕೊಡೋದು ಅಂತ. ಅವಾಗ ಎ ಸಿ ಬಂದು ಹೇಳಿದ್ರು ನೀವು ಹೋಗ್ಬಿಡಿ ಅಂತ. ಸರ್, ನಾನು ಅಹವಾಲ್ನ ಮಂಡ್ಸೋದಕ್ಕೆ ಬಂದಿದ್ದೀನಿ, ಅಹವಾಲ್ ನಾನು ಹೇಳ್ದೆ ಹೇಗೆ ಹೋಗ್ಲಿ ಇಷ್ಟು ದೂರದಿಂದ ಬಂದು, ಮತ್ತೆ ಅಷ್ಟಕ್ಕೂ ನಮ್ದ್ರಲ್ಲಿ ಏನಿದೆ, ಅವ್ರ ಪರವಾಗೇ ಇದೆ ಕಂಟೆಂಟು, ಇಲ್ಲ ಇದು ಯಾಕೋ ಮಾಬ್ ಇದೆ ಅಂತ ಹೇಳಿದ್ರು. ನನಗೆಲ್ಲ ಒಂದ್ ಕಡೆ ರಕ್ಷಣೆ ಕೊಡಬೇಕಾದಂತ ಎ ಸಿ ಅವರಾಗ್ಲಿ, ತಹಸೀಲ್ದಾರ್ ಅವರೇ, ಪೊಲೀಸರಾಗ್ಲಿ, ಅದನ್ನ ಬಿಟ್ಟು ನೀವು ಹೋಗಿ ಅಂತ. ನಾನು ಸುಭಾಷ್ ಹೊರಗಡೆ ಬರ್ತೀವಿ. ಅಲ್ಲಿ ಬಂದ ತಕ್ಷಣ ಏನಾಗುತ್ತೆ, ಅಲ್ಲಿ ಒಂದು ಕಾರ್ ಬಂದು ನಿಂತ್ಕೊಳ್ಳುತ್ತೆ, ಒಂದೆರಡು ನಮ್ಮನ್ನು ಫಾಲೋ ಮಾಡುತ್ತೆ. ಅವ್ರು ಕರೀತಾರೆ ಬರ್ರಿ ಇಲ್ಲಿ ಅಂತ. ಯಾರು ನೀವು, ಯಾಕ್ರಿ ಬಂದ್ರಿ ಅಂತ. ಅದಿರ್ಲಿ, ನೀವ್ ಯಾರು, ಯಾಕೆ ನೀವು ಎಲ್ಲ ಕೇಳ್ತಿದ್ರ? ನಾನು ಅಹವಾಲ್ ಕೊಡಕ್ ಬಂದಿದ್ದೀನಿ, ಅಹವಾಲ್ ಕೊಡಕ್ಕೆ ನೀವ್ ಯಾರು? ನನಗೆ ಇದು ಬಹಳ ಆಶ್ಚರ್ಯ ಆಯ್ತು, ಇದು ಯಾವ ತರ ನಡೀತಿದೆ ಇಲ್ಲಿ, ಇದು ಯಾವ ತರ ದೌರ್ಜನ್ಯ ನಡೀತಾ ಇದೆ, ನಮ್ಮ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ಮುಕ್ತವಾದ ಅಹವಾಲನ್ನ ಕೊಡೋದಕ್ಕೆ ಹೇಳ್ಬೇಕು. ಅದನ್ನು ನಾನು ಹೇಳ್ತಾ ಇದ್ದೀನಿ, ಅವ್ರಿಗೆ ಹೇಳ್ದೆ ನಾನು, ನೋಡಿ ಓದ್ತೀನಿ ನೋಡಿ ಅಂತ. ನಾನು ಇದರಲ್ಲಿ ಎದ್ ಹೇಳ್ದೆ ಅವ್ರಿಗೆ ಮೊದಲೇದು, ಪ್ರಸ್ತುತ ಯೋಜನೆಯಿಂದ ಪರಿಸರದ ಮೇಲಿರುವ ಎಲ್ಲಾ ಪರಿಣಾಮಗಳ ಬಗ್ಗೆ ವೈಜ್ಞಾನಿಕವಾಗಿ ಅಧ್ಯಯನ ನಡೆಸಿ ತಜ್ಞರ ಸಲಹೆಯಂತೆ ನಿಯಂತ್ರಣ ಕ್ರಮಗಳನ್ನು ಅನುಸರಿಸಿ ಈ ಯೋಜನೆ ಮಾಡಬಹುದು. ಫಸ್ಟ್ ಯಾಕೆ ಅಂದ್ರೆ ಇದು ಪರಿಸರ ಸಂರಕ್ಷಣಾ ಸಂಸ್ಥೆ ಅಂತ. ನೀವು ಅದೆಲ್ಲ ಯಾಕೆ ಹೇಳ್ತೀರಿ, ಬೇಡ ಅಂತ ಒಂದು ಬಿಟ್ಟು ಅಂತ ಮಾತಾಡಂಗಿಲ್ಲ ನೀವು. ಅಲ್ಲ, ಅಲ್ಲಿ ಎರಡನೇದ್ರಲ್ಲಿ ಇದೆ ನೋಡಿ ಅಂತ ಹೇಳಕ್ ಹೋದೆ, ಕೇಳಿಸ್ಕೊಂಡಿಲ್ಲ ಅವರು. ನೀವು ಸುಮ್ಮನೆ ಹೋಗ್ತಿರ್ಬೇಕು ಇಲ್ಲಿಂದ ಅಂತ ಗಲಾಟೆ ಮಾಡಿದ್ರು. ಸರಿ, ನಾನು ಸುಭಾಷ್ ಸರ್ ಬೇಡ ಸರ್, ಯಾಕೋ ಪರಿಸ್ಥಿತಿ ಸರಿಗಿಲ್ಲ ಅಂತ ದೂರ ಹೋದೋ ನಾವು. ಕೂತಿದೀವಿ, ತಕ್ಷಣ ಒಂದು ಫೋನ್ ಬಂತು. ನಮ್ಮ ಸುರೇಶ್ ಗೌಡ ಅವನು ಬರಕ್ಕಾಗಿಲ್ಲ, ಅವನಿಗೆ ರಿಮೋಟ್ ಏರಿಯಾದಲ್ಲಿರೋದ್ರಿಂದ ಫೋನ್ ಹೋಗ್ಲಿಲ್ಲ.
ಸುರೇಶ್ ಗೌಡ ಸುರೇಶ್ ಗೌಡ
ಅವನನ್ನ ಎಳ್ಕೊಂಡೋಗಿ ಸ್ಟೇಷನ್ ಅಲ್ಲಿ ಹಾಕಿದ್ದಾರೆ ಅಂತ. ಏನಾಯ್ತು ಅಂತ ಅದನ್ನ ಸುಭಾಷ್ ಹೇಳ್ತಾನೆ ಏನಾಯ್ತು ಅಂತ. ಅಲ್ಲಿ ನಾನು ಫೋನ್ ಮಾಡ್ತಾ ಇದ್ದೀನಿ, ಇವನ್ ಸುಭಾಷ್ ಕೇಳದೆ ಬರ್ತೀನಿ ಸರ್, ಬರಬೇಡಿ ಸರ್, ಯಾಕೆ ಜನ ಇಲ್ಲಿ ಗಲಭೆ ವಾತಾವರಣ ಇದೆ, ಇಲ್ಲಿ ಗಲಭೆ ಆಗುವಂತ ವಾತಾವರಣ ಇದೆ, ನೀವು ದಯವಿಟ್ಟು ಬರಕ್ ಹೋಗ್ಬೇಡಿ, ನಿಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಯಾವ್ದೋ ಇದು ಮೊದ್ಲೇ ಪೂರ್ವಾಗ್ರಹ ಇದಂಗಿದೆ, ನಮ್ಮನ್ನ ಮೊದ್ಲೇನೆ ಅವರು ತಪ್ಪಾಗಿ ತಿಳ್ಕೊಂಡು ಅಥವಾ ಏನೋ ಒಂಥರ ಗುಂಡಾಗಳ ರೀತಿ ವರ್ತನೆ ಮಾಡ್ತಾ ಇದ್ದಾರೆ, ಹಾಗಾಗಿ ನೀವು ಬರಬೇಡಿ ಅಂತ. ಏನ್ ಮಾಡ್ಬೇಕು ಅಂತ ಮಾಧವ್ ನಾಯಕ್ ಅವ್ರಿಗೆ ಫೋನ್ ಮಾಡ್ದು. ಇವ್ರು ಮಾಡಿದ್ದಾರೆ, ಮಾಧವ್ ನಾಯಕ್ ಸ್ಟೇಷನ್ಗೆ ಹೋಗಿ ಕೂತಿದ್ದಾರೆ, ಆದ್ರೂ ಕೂಡ ಅವರು ಬಿಡ್ತಾ ಇಲ್ಲ. ಸರ್ ಊರಿಗೆ ಹೋಗ್ತಿದೀವಿ ನಾವು, ನಮ್ದಾಯ್ತು ಅಹವಾಲ್ ಕೊಟ್ಟಿದ್ದೀವಿ, ನಾವು ಅಲ್ಲಿ ಒಳಗೂ ಬಿಡ್ಲಿಲ್ಲ, ಹೋಗ್ಲಿ ಅಹವಾಲ್ ಕೊಟ್ರೆ ಊರು ಹೋಗಕ್ಕೂ ಬಿಡ್ಲಿಲ್ಲ. ಆ ಸ್ಟೇಷನ್ ಅಲ್ಲಿ ಅವನು ಎದುರ್ಕೊಂಬಿಟ್ಟಿದ್ದ ಸುರೇಶ್ ಗೌಡ ಅಂತ, ಅವನು ನಮ್ಮ ವರ್ಕರ್ ಆಗಿದ್ದಲ್ಲ ಆ ಸುರೇಶ್ ಅಲ್ಲ, ಇನ್ನೊಬ್ಬ ಪಾಪ ಅಣಸಿ ಅವರವರು, ಅವರು ಎದುರ್ಕೊಂಡ್ಬಿಟ್ಟಿದ್ದಾರೆ. ಇವನು ಓಡೋಗಿ ನನಗೆ ಫೋನ್ ಮಾಡ್ತಾರೆ. ಆಮೇಲೆ ಮಾಧವ್ ನಾಯಕ್ ಹೋದ್ರೆ ಮಾಧವ್ ನಾಯಕನ ಹೊಸ ಪೊಲೀಸ್ ಗುರುತು ಮಾಡ್ಲಿಲ್ಲ, ಹಿಂಗೆಲ್ಲ ಗೊಂದಲ ಆಗೋಗ್ಬಿಡ್ತು ನಮ್ಗೆ.
ನಮ್ಗೆ ಅಲ್ಲಿಂದ ತಪ್ಪಿಸ್ಕೊಂಡು ಓಡೋಗುವಂತ ಒಂದು ವಾತಾವರಣ. ನನಗೆ ಇದು ಬಹಳ ಬೇಜಾರಾಯಿತು. ಇದು ಸಂವಿಧಾನಾತ್ಮಕವಾಗಿ ಇರುವ ಪಬ್ಲಿಕ್ ಹಿಯರಿಂಗ್, ಇದು ಪಬ್ಲಿಕ್ ಸಾರ್ವಜನಿಕರಿಗಾಗಿ ಇರುವಂತದ್ದಿದೆ. ನಾವು ಎಲ್ಲಿಂದನೂ ಬರ್ಬೋದು, ಆದ್ರೆ ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮತ್ತೆ ಈ ಸಂಬಂಧಪಟ್ಟ ಕೆಲಸ ಮಾಡ್ತಿದೀವಿ. ನಾವು ಹಾಲಕ್ಕಿಗಳು ಅಲ್ಲಿದ್ದಾರೆ, ಹಾಗಾಗಿ ನಮ್ ಕನ್ಸರ್ನ್ ಅಂತೇಳಿ ನಾವು ಹೋಗಿದ್ದೀವಿ, ಬೆಂಬಲ ಕೊಡೋದಕ್ಕೆ ಹೋಗಿದ್ದೀವಿ. ನೋಡಿ, ಇದ್ರಲ್ಲಿ ಇಷ್ಟೇ ಇದ್ದಿದ್ದು, ಇನ್ನೇನು ಇರ್ಲಿಲ್ಲ. ಇದನ್ನ ನಾನೆಲ್ಲ ನಿಮ್ಮ ವಾಟ್ಸಪ್ಗೆ ಇದ್ರದ್ದು ಪೂರ್ತಿ ಇದ್ರದ್ದು ಫೈಲ್ ಹಾಕಿದ್ದೀವಿ. ಎರಡನೇ ಪಾಯಿಂಟ್ ಇದು, ಸದರಿ ಯೋಜನೆಯಿಂದ ಅಲ್ಲಿಯ ಸ್ಥಳೀಯ ಮೀನುಗಾರರನ್ನು ಒಕ್ಕೆಲೆಬ್ಬಿಸದೆ ಅವರ ಬದುಕಿಗೆ ತೊಡಕಾಗದಂತೆ ಪರ್ಯಾಯ ವ್ಯವಸ್ಥೆ ಮತ್ತು ಭದ್ರತೆಯನ್ನು ಒದಗಿಸುವಂತ ಯೋಜನೆ ಇದಾಗಿರಬೇಕು. ಮೂರನೇದು, ಯೋಜನೆಯ ಅಭಿವೃದ್ಧಿ ಅಭಿವೃದ್ಧಿಯಲ್ಲಿ ಸ್ಥಳೀಯ ನಿರುದ್ಯೋಗಿ ಮತ್ತು ಯುವಕ ಯುವಕರಿಗೆ ಉದ್ಯೋಗಾವಕಾಶ ನೀಡುವುದಲ್ಲದೆ ಕೌಶಲ್ಯ ತರಬೇತಿ ಮೂಲಕ ಅವರ ಬದುಕಿಗೆ ವಿಶೇಷ ಸೌಲಭ್ಯಗಳನ್ನು ಒದಗಿಸಬೇಕು. ಮೇಲಿನ ಕ್ರಮಗಳನ್ನು ಹೊರತುಪಡಿಸಿ ಯೋಜನೆ ನಮಗೆ ಬೇಡ, ಇದಿಲ್ಲದೆ ಇದ್ರೆ ನಮ್ಗೆ ಆ ಯೋಜನೆ ಬೇಡ. ನಾವು ತಿಳಿಸುವಂತೆ ಮೇಲಿನ ಕ್ರಮಗಳನ್ನು ಅನುಸರಿಸಿ ಈ ಯೋಜನೆಯನ್ನು ಕಾರ್ಯಗತಗೊಳಿಸುವುದಾದರೆ ನಮ್ಮ ಸಂಸ್ಥೆಯು ಯೋಜನೆ ಅಭಿವೃದ್ಧಿಯ ಪರವಾಗಿ ನಮ್ಮ ಸಾಮರ್ಥ್ಯ ಎಂದು ಈ ಮೂಲಕ ವಿನಂತಿಸುತ್ತೇವೆ. ಇದು ಪರಿಸರ ಸಂರಕ್ಷಣಾ ಸಂಸ್ಥೆಯಿಂದ ಇದೆ. ಸೊ ಇದರಲ್ಲಿ ಹಾಲಕ್ಕಿದು ಕೂಡ ಸ್ವಲ್ಪ ಅದೇ ತರ ಇದಾವೆ. ಜನ್ಮಿ ಕುಣಬಿ ಇದನ್ನ ಕುಣಿ ಇವ್ರು ಹೇಳ್ತಾರೆ, ಕುಣಬಿ ಸಮಾಜದ್ದು ಇವ್ರು ಹೇಳ್ತಾರೆ, ಅಂಚೆಮಾಳು, ಸಿದ್ದಿ ಡಮಾಮಿ ಇದ್ರದ್ದಿದೆ, ಗ್ರೀನ್ ಇಂಡಿಯಾದು ಇದೆ. ಇದು ಎಲ್ಲ ಕಂಟೆಂಟ್ ಒಂದೇ ರೀತಿ ಇದೆ. ನಾವು ಅವ್ರಿಗೆ ಪ್ರೊಟೆಕ್ಷನ್ ಕೊಡಕ್ ಹೋಗಿದ್ದೀವಿ ಅನ್ನೋಂಥದ್ದನ್ನ. ಸೊ ಇದು ಕಂಟೆಂಟ್ ನಮ್ಗೆ ನಮ್ಗೆ ಇದ್ರ ಮೂಲಕವಾಗಿ ಒಂದು ಎರಡು ಸೆಕೆಂಡ್ ಅಲ್ಲಿ ಸಂಕ್ಷಿಪ್ತವಾಗಿ ಹೇಳ್ತೇನೆ. ನಮ್ಗೆ ದೌರ್ಜನ್ಯ ಆಗಿದೆ ಅಲ್ಲಿ. ನನ್ಗನ್ಕೊಂಡಿದ್ದ ಪ್ರಕಾರ ಅಲ್ಲಿ ಏನು ಕಿಣಿ ಬಂದರಾಗುತ್ತೆ, ಆ ಬಂದರಿಂದ ನಮ್ಗೆ ತೊಂದರೆ ಆಗುತ್ತೆ ಅಂತ ಬಂದವ್ರ ತರ ಒಂದಷ್ಟು ಜನ ಕಾಣಿಸ್ತಿಲ್ಲ ನಮ್ಗೆ. ರೌಡಿಸಮ್ ಇತ್ತು, ಗಲಾಟೆ ಇತ್ತು. ಅಲ್ಲಿ ಬೇರೆ ಬೇರೆ ಕಡೆಯಿಂದ ಬಹಳ ಜನ ಬಂದಿದ್ರು. ಮತ್ತೆ ಅಲ್ಲಿ ಬರ್ಬೇಕಾದ್ರೆ ಒಂದಷ್ಟು ಜನಗಳು ಗಾಡಿಯಿಂದ ಇಳಿತಾ ಇದ್ರು. ಯಾವುದೋ ಒಂದು ಶಕ್ತಿ ಪೂರ್ವಾಗ್ರಹ ಎಲ್ಲ ಯೋಜನೆ ಮಾಡ್ಕೊಂಡು ಬಂದಿದೆ ಅಂತ. ಅದು ಬರೋದೇ ಎಲ್ಲರೂ ಹಕ್ಕುಗಳು. ಆದ್ರೆ ನಮ್ಗೆ ಅನ್ಸಿದ್ದೇನು ಅಂದ್ರೆ, ಅಹವಾಲುಗಳನ್ನ ಕಂತೆ ಕಂತೆ ಇವ್ರು ಹಂಚ್ತಾ ಇದ್ರು. ಅವ್ರು ಏನು ನೋಡ್ತಾ ಇರ್ಲಿಲ್ಲ, ಸೈನ್ ಮಾಡ್ಬಿಟ್ಟು ಕೊಡ್ತಾ ಇದ್ರು. ಈ ವ್ಯವಸ್ಥೆ ಇತ್ತು. ನನಗೆ ನಮಗೆ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಸಂವಿಧಾನಾತ್ಮಕವಾಗಿ ನಾವು ಅಹವಾಲನ್ನ ಸ್ವೀಕ ಕೊಡೋದಿಕ್ಕೆ ನಮ್ಗೆ ಹಕ್ಕಿತ್ತು. ಅಲ್ಲಿ ಹೋಗಿದೆ, ಹಕ್ಕು ಚ್ಯುತಿ ಆಗಿದೆ ನಮಗೆ. ನನ್ನ ಅಹವಾಲನ್ನ ಕೊಡೋದಕ್ಕೆ ಬಹಳ ನಾಲ್ಕು ಕಡೆ ಗಲಾಟೆ ಆಗಿದೆ. ಎರಡನೇದಾಗಿ ನನಗೆ ಒಳಗಡೆ ಹೋಗಿ ರಾತ್ರಿ ಹತ್ತು ಗಂಟೆ ತನಕ ಹೆಚ್ಚು ಕಡಿಮೆ ಅಹವಾಲು ಸಲ್ಲಿಕೆ ಆಗಿದೆ. ನಮ್ಮನ್ನ ಪೊಲೀಸರು ನೀವು ಹೋಗ್ಬಿಡಿ ಅಂದ್ರು. ನನ್ ನಮಗೆ ಬೇಜಾರಿರೋದು ಅಂದ್ರೆ, ನಾವು ಇಷ್ಟು ದೂರದಿಂದ ಒಂದು ಅವ್ರಿಗೆ ಬೆಂಬಲ ಕೊಡ್ಬೇಕು ಅಂತ ಹೋದಾಗ ನಮಗೆ ನಮ್ಮ ಅಹವಾಲನ್ನ ಮಂಡಿಸೋದಕ್ಕೆ ಅವಕಾಶ ಇಲ್ದಂಗೆ ಆಯ್ತಲ್ಲ. ಇದು ಇದನ್ನ ನಾವು ಖಂಡಿಸ್ತೇವೆ. ಯಾರ್ಯಾರು ಇದ್ರ ಮೇಲೆ ಈ ಹಿನ್ನೆಲೆ ಇದ್ದಾರೆ, ಅದು ಅವರು ರೆಕಾರ್ಡ್ ಅಲ್ಲಿ ಬಹುಶಃ ಖಂಡಿತ ಇರುತ್ತೆ. ಯಾಕೆಂದ್ರೆ ಅಲ್ಲಿ ಆಡಳಿತ ಎಲ್ಲರೂ ರೆಕಾರ್ಡ್ ಮಾಡ್ತಿತ್ತು. ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು, ಅವ್ರು ಅವ್ರ ಮೇಲೆ ಇದ್ ಮಾಡ್ಬೇಕು, ಅವ್ರನ್ನ ಹುಡುಕಿ ಅವ್ರ ಮೇಲೆ ಇದ್ ಮಾಡ್ಬೇಕು ಅಂತ ನಾವು ಇದನ್ನ ಬಹಳ ನೊಂದಿದೀವಿ. ಯಾಕೆಂದ್ರೆ ನಾವು ಹೋರಾಟಗಳಲ್ಲಿ ಪಾಲ್ಗೊಂಡವರು. ನಾವು ಇದನ್ನ ಪೊಲೀಸ್ ಕೇಸ್ ಮಾಡೋದಕ್ಕೂ ನಾವು ತೀರ್ಮಾನ ಮಾಡಿದ್ದೀವಿ ಇದನ್ನ. ಯಾಕೆ ಅಂತ ಹೇಳಿದ್ರೆ, ನಾವು ವಿರೋಧ ಮಾಡ್ಕೊಂಡು ಹೋಗಿದ್ರು ಕೂಡ ಅವ್ರು ಕೇಳುವಂತ ಹಕ್ಕಿಲ್ಲ ಯಾರಿಗೂನು.
ನಮ್ಗೆ ಅಭಿವೃದ್ಧಿ ಬೇಕು ಅಂತ ಹೋಗ್ಬೋದಾಗಿತ್ತು, ಅದಕ್ಕೆ ಅಹವಾಲು ಕರೆದಿರೋದು ಏನು ಅಂತ ಕೇಳೋದಕ್ಕೆ. ಅಂದ್ರೆ ಅಂದ್ರೆ ಅಹವಾಲಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಒಂದು ದೊಡ್ಡ ಗುಂಪು ಅಹವಾಲಲ್ಲಿ ಇನ್ನೊಬ್ಬರಿಗೆ ಹೆದರಿಕೆ, ಆ ಭಯವನ್ನು ಹುಟ್ಟಿಸುವಂತ ರೀತಿಯಲ್ಲಿ, ಏನಪ್ಪಾ ಅಕಸ್ಮಾತು ನಮ್ಗೆ ಹನುಮಂತ ಬೊಮ್ಮಗೌಡ ಹೇಳಿದ್ರು, ಸರ್ ನಾನು ಅಲ್ಲಿ ಹೇಳೋ ಬಿಡೋ ಹೆದರಿಕೆ ಆಗುತ್ತೆ, ನಾನು ಏನ್ ಹೇಳಿದ್ರು ಹೊಡೆದ್ ಬಿಡ್ಬೋದು ಅನ್ನೋ ವಾತಾವರಣ ಇದೆ ಸರ್, ಅಲ್ಲಿ ಮಾತಾಡಿದ್ರೆ ಭಯ ಆಗ್ತಾ ಇದೆ ನನಗೆ ಅಂತ. ಹಾಗಾಗಿ ಭಯದ ವಾತಾವರಣವನ್ನ ಯಾರು ನಿರ್ಮಾಣ ಮಾಡಿದರೆ ಬಹುಶಃ ಅವರು ಆ ನಿರಾಶ್ರಿತರ ಆಗುವಂತಹ ಜನಗಳ ಇರ್ಲಿಕ್ಕಿಲ್ಲ. ಇದನ್ನ ಆಡಳಿತ ನೋಡಿ ಇದ್ರ ಮೇಲೆ ತನಿಖೆ ಆಗ್ಬೇಕು ಅಂತ ನಾವು ನಮ್ಮ ಎಲ್ಲಾ ಸಂಘಟನೆಗಳ ಮೂಲಕ ಒತ್ತಾಯಿಸ್ತಿದ್ದೇವೆ. ಆ ಇವ್ರಿಗೆ ಏನ್ ಅನುಭವ ಆಯ್ತು, ಸುಭಾಷ್ ಅವ್ರಿಗೆ ಏನ್ ಅನುಭವ ಆಯ್ತು ಅವರು ಹಂಚ್ಕೊಳ್ತಾರೆ.
ಅಹವಾಲುಗಳನ್ನ ಒಪ್ಪಿಸ್ಲಿಕ್ಕೆ ಅಂತೇಳಿ ಹೋಗಿದ್ದು. ಹೋಗ್ತಾ ಇರ್ಬೇಕಾದ್ರೆ ತುಂಬಾ ಸಂತೋಷದಲ್ಲಿ ಹೋಗಿದ್ದು, ಯಾಕಂದ್ರೆ ಇದು ಜಿಲ್ಲೆಯ ಸಮಸ್ಯೆ. ಆ ಅದು ಎಷ್ಟು ಮಟ್ಟಿಗೆ ಅದು ಜನರಿಗೆ ಅನುಕೂಲಕರವಾಗಿದೆ ಮತ್ತೆ ಅದು ಅನನುಕೂಲವಾಗಿದೆ ಅನ್ನುವಂಥದ್ದನ್ನ ಮನಸ್ಸಲ್ಲಿ ಇಟ್ಕೊಂಡು ತುಂಬಾ ಖುಷಿಯಲ್ಲಿ ಆ ಒಂದು ಸಮುದಾಯಕ್ಕೆ ಬೆಂಬಲ ಕೊಡ್ಬೇಕಂತೇಳಿ ನಾವ್ ಇಲ್ಲಿಂದ ಹೋಗಿದ್ದು. ಹೋಗಿದ ತಕ್ಷಣನೇ ಫಸ್ಟ್ ಅಟ್ಯಾಕ್ಟ್ ಅಂದ್ರೆ ಆ, ಹಿಡ್ಕೊಂಡಿದ್ದೆ ನನ್ನ ಅಪ್ಲಿಕೇಶನ್ಗಳನ್ನ. ನೀವೆಲ್ಲಿಂದ ಬಂದಿದ್ರಿ, ನಿಮ್ಗೇನು ನಿಮ್ದೇನು ಹೋಗ್ತಾ ಇದೆ, ಯಾಕ್ ಬೇಕಾಗಿತ್ತು ನಿಮ್ಗೆ, ಹೊರಡಿ ನೀವು ಅಂತ ಹೇಳಿದ್ರು. ನಾವ್ ಹೇಳಿದ್ವಿ ಇಲ್ಲಿ ನಿಮ್ಗೆ ಬೆಂಬಲ ಕೊಡ್ಲಿಕ್ಕೆ ನಾವು ಬಂದಿದ್ದು. ಎಲ್ಲಿ ಕಾರವಾರದಲ್ಲಿ ಕನಿಬಂದರು ನಿರ್ಮಾಣ ಆಗ್ತಾ ಇದೆ, ಅಲ್ಲಿ ನಮ್ಮ ಸಿದ್ದಿ ಸಮುದಾಯ ಕಡಿಮೆ ಸಂಖ್ಯೆಯಲ್ಲಿ ಇದ್ರೂ ಕೂಡ ಕಾರವಾರದಲ್ಲಿ ಇರ್ತಾರೆ. ಅದನ್ನು ಹೊರತುಪಡಿಸಿ ಮೀನುಗಾರರು ಇದ್ದಾರೆ. ಅವ್ರಿಗೇನಾದ್ರೂ ಒಕ್ಕಲಿಬಿಸುವಂತ ಕೆಲಸ ಏನೋ ಆಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನು ತಡೆಗಟ್ಟಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಬಂದಿದ್ದೇವೆ ಅಂತ ಹೇಳಿ ನಾನು ಅವರೆದುರಲ್ಲಿ ಅದನ್ನ ಪ್ರಸ್ತಾವನೆ ಮಾಡಿದೆ. ಮೇಲೆ ಪರಿಸರದ ಮೇಲೆ ಏನಾದ್ರೂ ಪರಿಣಾಮ ಆಗುತ್ತೆ, ದುಷ್ಪರಿಣಾಮ ಏನಾದ್ರೂ ಇದ್ರೆ ಅದು ಮಾಡೋದು ಬೇಡ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಮೇಲಿಂದ ಅಲ್ಲಿರುವಂತಲ್ಲ, ಜಿಲ್ಲೆಯಿಂದ ಇಲ್ಲ ಸ್ಥಳೀಯವಾಗಿರುವಂತ ನಿರುದ್ಯೋಗ ಯುವಕ ಯುವತಿಯರಿಗೆ ಅನುಕೂಲ ಆಗ್ಬೇಕು ಅನ್ನುವಂಥದ್ದು ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಬಂದಿದ್ದೇವೆ, ನಿಮ್ಗೆ ಬೆಂಬಲಿಸ್ಲಿಕ್ಕೆ ಬಂದಿದ್ದೇವೆ ಅಂತ ಹೇಳಿ. ನಿಮ್ಮ ಬೆಂಬಲ ನಮ್ಗೆ ಅಗತ್ಯತೆ ಇಲ್ಲ, ಇಲ್ಲಿ ನಿಮ್ದು ಇದೆಲ್ಲ ನಮ್ದು ಯಾವ್ದು ನಿಮ್ದು ಬೇಡ, ನಮ್ಗೆ ಆ ಕನಿ ಬಂದ್ರೆ ಆಗ್ಬಾರ್ದು ಅನ್ನೋಂಥದ್ದು ಉದ್ದೇಶ ನಮ್ದು ಅಂತ ಹೇಳಿದ್ರು. ಆಯ್ತು, ಹಾಗಾದ್ರೆ ನಮ್ಮ ಒಂದು ಉದ್ದೇಶಕ್ಕೆ ನಾವು ಅದನ್ನ ಹೇಳ್ತಾ ಇದ್ದೇವೆ. ಇದಕ್ಕೆಲ್ಲ ಹಾನಿ ಆಗುತ್ತೆ, ನಿಮ್ಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರೆ ಬೇಡ ಅನ್ನುವಂಥ ಉದ್ದೇಶನೇ ನಮ್ದಿದೆ. ಇದಕ್ಕೆಲ್ಲದಕ್ಕೂ ಕೂಡ ಅನುಕೂಲ ಇದೆ, ಅನುಕೂಲ ಮಾಡಿಕೊಡ್ತಾರೆ ಅಂತ ಹೇಳಿದ್ರೆ ನಾವು ಅದಕ್ಕೆ ಸಮ್ಮತವಾಗಿದ್ದೇವೆ ಅನ್ನುವಂಥದ್ದು ವಿಚಾರಗಳನ್ನ ಅಲ್ಲಿ ಹೇಳಿದ್ವಿ. ಅಲ್ಲಿಂದ ಒಂದ್ ಸ್ವಲ್ಪ ಗಲಾಟೆ ಆಗಿ ಮತ್ತೆ ಮುಂದೆ ಹೋದ್ವಿ.
ಪೊಲೀಸ್
ಅಲ್ಲಿ ಕೂಡ ಅಂದ್ರೆ ಪೊಲೀಸರು ಬಂದ್ಕೊಂಡು ಅದನ್ನ ಸರಿಪಡಿಸಿದ್ರು, ತಿಳಿಪಡಿಸಿದ್ರು. ಮತ್ತೆ ಮುಂದೆ ಹೋದ್ವಿ. ಅಲ್ಲಿ ಕೂಡ ಇನ್ನೊಂದು ಗ್ಯಾಂಗ್, ನಾವು ಇದನ್ನ ಸಿಗ್ನೇಚರ್ ಹಾಕಿ ತಕೊಳ್ತೇವೆ, ನಮ್ಗೆ ಅಲ್ಲಿ ಹೇಳ್ಕೊಳ್ಳಿಕ್ಕೆ ಅನುಕೂಲ ಇಲ್ಲ ಅಂತ ಹೇಳಿ ಹೋದಾಗ್ಲೂ ಕೂಡ ತಕ್ಷಣ ನಮ್ಮ ಅರ್ಜಿಯನ್ನ ಅವರು ಕಿಸ್ಕೊಂಡು, ನೀವ್ ಯಾಕೆ ಬಂದಿದ್ರಿ, ನಿಮ್ಗೆ ಯಾಕ್ ಅಂದ್ರೆ ಎಲ್ಲ ಒಂದರ ಮೈ ಮೇಲೆನೆ ಬಂದ ಹಾಗೆ ಮಾಡ್ತಾ ಇದ್ರು. ನಮ್ದು ಹೇಳೋದನ್ನ ಕೇಳಿ ನಾವ್ ಏನ್ ಬರ್ದಿದ್ದೇವೆ ಅನ್ನೋದನ್ನ ಓದಿ ಅಂತಾನು ನಾವೇ ಓದಿ ಹೇಳ್ತೇವೆ ಅಂತ ಹೇಳಿದ್ರು ಅದಕ್ಕೂ ಕೂಡ ಆಸ್ಪದ ಕೊಡುವಂತ ಸ್ಥಿತಿ ಇಲ್ಲಾಗಿತ್ತಲ್ಲಿ. ನಾವು ಬೆಂಬಲಕ್ಕೆ ಬಂದಿದ್ದೇವೆ ಅಂತ ಹೇಳಿದ್ರು ಕೂಡ ನೀವು ಎಲ್ಲಿಂದನೋ ಬಂದಿದ್ದು, ನೀವೆಲ್ಲ ಇದು ಹಾಳ ಹಾಕ್ಲಿಕ್ಕೆ ಬಂದಿದ್ರಿ, ನೀವು ನಮ್ಮ ಹೊಟ್ಟೆ ಮೇಲೆ ಹೊಡಿಲಿಕ್ಕೆ ಬಂದಿದ್ರಿ ನೀವು, ಆ ರೀತಿಯ ಮಾತುಗಳು ಬರ್ಲಿಕ್ಕೆ ಶುರು ಆದ್ರು. ನಾವೆಷ್ಟು ಕನ್ವಿನ್ಸ್ ಮಾಡಿ ಅವ್ರಿಗೆ ಹೇಳ್ತಾ ಇದ್ರು ಕೂಡ ಅದ್ರ ಬಗ್ಗೆ ಆ ಇದಿಲ್ಲ ಅವ್ರಿಗೆ, ನೀವು ಬೇಡ, ನಮ್ಗೆ ಕನಿ ಬಂದ್ರೆ ಬೇಡ ಅನ್ನೋಂಥದ್ದು ವಿಚಾರ ಆಯ್ತು. ನಮ್ಮಲ್ಲಿ ಕೂಡ ಅದೇ ಇದೆ ಅನ್ನುವಂಥದ್ದು ಉದ್ದೇಶಗಳಂದ್ರೆ ಅದು ಮೂರು ನಾಲ್ಕು ಕಡೆ ನಮ್ಗೆ ಅದೇ ರೀತಿಯ ಅನುಭವ ಅಲ್ಲಿ ಆಯ್ತು. ಅಂದ್ರೆ ಅಲ್ಲಿ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ಫಸ್ಟ್ ಎಂಟ್ರೆನ್ಸ್ ಇಂದ ಹಿಡಿದು ಒಳಗಡೆ ತನಕನೂ ಕೂಡ ಭದ್ರತೆ ಅವರ ಒಂದು ಇದಕ್ಕೇನೆ ಓಕೆ ಅಂತ ಹೇಳೋರ್ದು ಮಾತ್ರ ಅರ್ಜಿಗಳನ್ನ ಅವ್ರು ಪರಿಶೀಲನೆ ಮಾಡ್ತಾ ಇದ್ರು. ಅಲ್ಲಿ ಯಾರು ಆ ಪೊಲೀಸರಾಗ್ಲಿ ಅವ್ರು ಯಾರು ಕೂಡ ನೋಡೋದಿಲ್ಲ ಆಗಿದ್ರು. ಅಲ್ಲಿ ಅಹವಾಲುಗಳನ್ನ ಯಾರಿಗೂ ಕೂಡ ನಮ್ಗೆ ಬೇಕಂತಾನು ಹೇಳ್ಬೋದು, ಬೇಡ ಅಂತಾನು ಕೂಡ ಹೇಳ್ಬೋದು. ಅಲ್ಲಿ ನಮ್ಮ ನಮ್ಗೆ ಒಂದು ಅವಕಾಶ ಇರುತ್ತೆ. ಬಟ್ ಅಲ್ಲಿ ನಮ್ಗೆ ಇದು ಈ ರೀತಿಯಲ್ಲಿ ಇದೆ ಅಂತೇಳಿ ಹೇಳ್ಕೊಳ್ಳಿಕ್ಕೂ ಕೂಡ ಅವಕಾಶ ಇಲ್ಲದ ಪರಿಸ್ಥಿತಿ ಅಲ್ಲಿ ಹೆಚ್ಚಾಗಿ ಕಂಡು ಬಂತು. ನನ್ಗಂತೂ ಬೇಜಾರು ಅನಿಸ್ತು, ಇಷ್ಟು ದೂರಿಂದ ನಾವು ಯಾಕೆ ಹೋದ್ವಪ್ಪ ಅಲ್ಲಿ. ಆಕ್ಚುಲಿ ಇದು ನಾವು ಅವ್ರಿಗೆ ಪದೇ ಪದೇ ಹೇಳ್ತಾ ಇದ್ವಿ, ಇದು ನಿಮ್ದಷ್ಟೇ ಅಲ್ಲ, ಇದು ಜಿಲ್ಲೆಯ ಸಮಸ್ಯೆ, ನಮ್ಗೆಲ್ಲ ಹೇಳಲಿಕ್ಕೆ ಅವಕಾಶಗಳಿದೆ ಅಂದ್ರೆ ನೀವೇನ್ ಹೇಳ್ತೀರಿ, ನೀವು ಯಲ್ಲಾಪುರದಲ್ಲಿ ಹೋಗಿ ಹೇಳ್ರಿ, ನೀವು ಇಲ್ಲಿ ಹೇಳುವಂತ ಅವಶ್ಯಕತೆ ಇಲ್ಲ. ಒಂಥರ ಬೇರೆ ಇದ್ರಲ್ಲಿ ಅಂದ್ರೆ ಬೇಸರದ ಸಂಗತಿನೇ ಅಂತ ಅನಿಸ್ತು. ನಾವಿಷ್ಟೆಲ್ಲ ಬೆಂಬಲ ಸಪೋರ್ಟ್ ಕೊಡ್ಲಿಕ್ಕೆ ಬಂದ್ರು ಕೂಡ ಅದಕ್ಕೆ ನಮ್ಗೆ ಒಳ್ಳೆ ಒಂದು ಅಭಿಪ್ರಾಯ ಸಿಕ್ಕಿಲ್ಲಲ್ಲ ಅನ್ನುವಂಥ ವಿಚಾರ ಕೂಡ ಅಲ್ಲಿ ಆ, ತಿಳಿತು. ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ಇಲ್ಲಿ ನಾವು ಕೊಟ್ಟಿರುವಂತ ಏನು ಮನವಿಗಳಿದೆ, ಒಂದು ಪರಿಸರಕ್ಕೆ ಹಾನಿ ಆಗ್ಬಾರ್ದು ಅನ್ನುವಂಥದ್ದು ಒಂದಿದೆ. ಕೊನೆಗೆ ಅಲ್ಲಿರುವಂತ ಯಾರು ಬುಡಕಟ್ಟುಗಳಿರ್ಬೋದು, ಇಲ್ಲ ಮೀನುಗಾರರಿದ್ದಾರೆ, ಅವ್ರಿಗೆ ಒಕ್ಕಲು ಎಬ್ಬಿಸಬಾರ್ದು ಅನ್ನುವಂಥದ್ದಿದೆ. ಮತ್ತೊಂದೇನಿದೆ ಅಂತ ಹೇಳಿದ್ರೆ ಸ್ಥಳೀಯವಾಗಿರುವಂತಹ ಆ ಯಾರು ಅದಕ್ಕೆ ಆ ಒಳಪಟ್ಟಿದ್ದಾರೆ ಅಂಥವರಿಗೆ, ನಿರುದ್ಯೋಗಿಗಳಿಗೆ ಅವಕಾಶಗಳು ಸಿಗ್ಬೇಕು, ಅಲ್ಲಿ ಉದ್ಯೋಗಗಳು ಸಿಗ್ಬೇಕು ಅನ್ನುವಂತ ಈ ಮೂರು ಉದ್ದೇಶವನ್ನ ಹಿಡ್ಕೊಂಡು ಹೋಗಿದ್ದು ನಾವು. ಇದರಲ್ಲಿ ಎಲ್ಲೂ ಕೂಡ ನಾವು ನೀವು ಅದನ್ನ ಮಾಡ್ಲೇಬೇಕು ಅನ್ನೋಂಥದ್ದು ನಮ್ಮ ಯಾವ ಮನವಿಯಲ್ಲಿ ಕೂಡ ಅಲ್ಲಿ ಮಾಡ್ಲೇಬೇಕು ಅನ್ನುವಂಥದ್ದು ಯಾವುದು ಕೂಡ ಇಲ್ಲ. ತೊಂದರೆ ಆಗುತ್ತೆ ಅಂತ ಹೇಳಿದ್ರೆ ದಯವಿಟ್ಟು ನಮ್ಗೆ ಇದು ಬೇಡ ಜಿಲ್ಲೆಯಲ್ಲಿ ಅಂತ ಇ- ಇರುವಂತದ್ದೇ ಇದೆ. ನಮ್ಗೆಲ್ಲದಕ್ಕೂ ಅನುಕೂಲ ನೀವು ಮಾಡಿಕೊಡ್ತೀರ ಅಂತ ಹೇಳಿದ್ರೆ ಅದಕ್ಕೆ ನಾವು ಸಮ್ಮತವಾಗಿದ್ದೇವೆ ಅಂತ ಹೇಳಿ. ಆದ್ರೆ ಅಲ್ಲಿಯ ಒಂದು ನಿನ್ನೆಯ ವಾತಾವರಣ ನೋಡಿದ್ರೆ ಆ ಇಲ್ಲಿ ಬೆಂಬಲ ಕೊಡೋದು ಬೇಡ ಆಗಿತ್ತು, ಅವ್ರ ಪಾಡಿಗೆ ಅವ್ರು ಏನಾದ್ರೂ ಮಾಡ್ಕೊಂಡು ಹೋಗ್ಲಿ ಅನ್ನುವಂತ ವಾತಾವರಣ ಕಾಣಿಸ್ತಾ ಇತ್ತು. ಬಟ್ ನಾವ್ ಇಷ್ಟಕ್ಕೆ ಬಿಡುದಿಲ್ಲ, ನಮ್ಮ ಉದ್ದೇಶ ಕರೆಕ್ಟ್ ಇದೆ, ನಮ್ಮ ಉದ್ದೇಶ ನಮ್ದು ಸರಿ ಇದೆ ಅಂತ ಹೇಳಿ ಇವತ್ತು ನಾವಿಲ್ಲಿ ಆ ನಿಮ್ಮ ಎದುರಲ್ಲಿ ನಾವು ಕೂತ್ಕೊಂಡಿದ್ದೇವೆ ಅಂತ ಹೇಳ್ತೇವೆ.
ನಾವು ನಿನ್ನೆಗೆ ಅಂಕೋಲ ಕೇಣಿ ಬಂದರ ಸಂಬಂಧ ನಮ್ಮ ಅಹವಾಲನ್ನು ನಾವು ಅಲ್ಲಿ ಕೊಡ್ಲಿಕ್ಕೆ ಹೋದಾಗ ನಮಗೆ ದೊಡ್ಡ ಉದ್ದೇಶ ಇತ್ತು. ಯಾಕೆಂತ ಹೇಳಿದ್ರೆ ನಮ್ದು ಜೋಡ ತಾಲೂಕಿನ ಎರಡು ಯೋಜನೆಗಳೇ ನಾವು ನಿರಾಶ್ರಿತರಾಗಿದ್ದೀವಿ. ಒಂದ್ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಸುಪ ಯೋಜನೆಯಿಂದ ಒಂದು ನಿರಾಶ್ರಿತರಾಗಿತ್ತು ಒಂದು. ಈಗ ಸದ್ಯ ನಮ್ದು ಅಣಸಿ ಮತ್ತು ಸುತ್ತಲಿನ ಪ್ರದೇಶದಲ್ಲಿ ಕಾಳಿ ಹುಲಿ ಯೋಜನೆಯಿಂದ ಸಾಕಷ್ಟು ಕುಟುಂಬಗಳನ್ನು ಬೇರೆ ಕಡೆ ಸ್ಥಳಾಂತರ ಮಾಡಿ ಅವರಿಗೆ ಯಾವ ರೀತಿ ಅನ್ಯಾಯ ಆಗ್ತಿದೆ ಅಂತ ಹೇಳಿ ನಾವು ಮನಗಂಡು ಅಲ್ಲಿ ನಮ್ಮ ಕೇಣಿ ಬಂದ ಬಂದರನ ವ್ಯಾಪ್ತಿಯಲ್ಲಿ ನಮ್ಮ ಏನು ಬುಡಕಟ್ಟುಗಳಿದ್ದಾರೆ, ನಮ್ಮ ಯಾರು ಆ ಹಲಕಿಗಳಿದ್ದಾರೆ, ನಮ್ಮ ಮೀನುಗಾರರಿದ್ದಾರೆ, ಅವ್ರಿಗೂ ಕೂಡ ಆ ರೀತಿ ತೊಂದರೆ ಬರಬಾರ್ದು ಬರಬಾರ್ದು. ನಾವು ಯಾವ ರೀತಿ ಸುಖ ದುಃಖಗಳನ್ನು ಅನುಭವಿಸ್ತೇವೆ ಅದು ಅವರಿಗೆ ಆಗಬಾರ್ದು ಅಂತ ಹೇಳಿ ಹೇಳ್ದನ್ನು ಹೇಳಲಿಕ್ಕೆ ನಮ್ಮ ಮನವಿಯನ್ನು ಕೊಡ್ಲಿಕ್ಕೆ ನಾವು ಅಲ್ಲಿ ಹೋಗಿದ್ದು. ಅದರಲ್ಲಿ ನೋಡಿ ಟೋಟಲಿ ವಾತಾವರಣ ನೋಡಿದಾಗ ಅದು ಆ ರೀತಿ ಪರಿಸ್ಥಿತಿ ಇಲ್ಲಾಗಿತ್ತು. ನಾವು ಘಟ್ಟದ ಮೇಲಿನವರು ಬೇರೆ, ಜೋಡದವರು ಬೇರೆ, ಯಲ್ಲಾಪುರದವರು ಬೇರೆ, ಹೊನ್ನಾವರದವರು ಬೇರೆ, ಅಂಕೋಲಾದವರು ಬೇರೆ, ಆ ರೀತಿ ಅವರೆಲ್ಲ ಮನಸ್ಸಿನಲ್ಲಿ ಇತ್ತು. ನಾವೆಲ್ಲ ನಾವೆಲ್ಲ ಅಲ್ಲಿ ಹೋಗಿದ್ದು ಸಮಗ್ರವಾಗಿ ನಮ್ದು ಉತ್ತರ ಕನ್ನಡ ಜಿಲ್ಲೆ, ನಮ್ದು ನಮ್ಮ ಜಿಲ್ಲೆ. ಈ ನಮ್ಮ ಜಿಲ್ಲೆಗೆ ಯಾವುದೇ ಯೋಜನೆ ಬಂದರೂ ಕೂಡ ನಮಗೆ ಜನಕ್ಕೆ ಸ್ಥಳೀಯವಾಗಿ ಜನಕ್ಕೆ ಅನುಕೂಲ ಆಗತಕ್ಕಂಥ ಯೋಜನೆಗಳು ಬರಲಿ ಅಂತೇಳಿ ನಮ್ಮೆಲ್ಲರ ಉದ್ದೇಶ.
ಆಯ್ತು, ಅದನ್ನು ನಾವು ಹೇಳಲಿಕ್ಕೆ ಅಲ್ಲಿ ಹೋಗಿದ್ದು. ಆದ್ರೆ ಅಲ್ಲಿ ಪರಿಸ್ಥಿತಿ ಆ ರೀತಿ ಇಲ್ಲಾಗಿತ್ತು. ನಾನು ಏನ್ ನೋಡಿದಾಗ ನಮ್ಮ ಜೊತೆಲಿ ಒಬ್ಬ ಒಬ್ಬ ಹುಡುಗ ಹೋಗಿದ್ದ, ಸುರೇಶ್ ಗೌಡ ಅಂತ ಹೇಳಿ ಒಣಸಿದ್ದ ಒಬ್ಬ ಹುಡುಗ ಹೋಗಿದ್ದ. ಅವನ ಕೈಲಿ ಹೀಗೆ ಸಾಧಾರಣ ಒಂದು ಇದೇ ಒಂದು ಇಂಥದ್ದು ಅರ್ಜಿ ಇತ್ತು. ಅದನ್ನು ನೋಡ್ಕೊಂಡು ಅವ್ರದ್ದು ಇದನ್ನು ಯಾಕೆ ನೀವು ತಗೊಂಡು ಬಂದ್ರೆ ಅಂತ ಹೇಳಿ ಪಾಪ ಹಿಡ್ಕೊಂಡು ಸುಮಾರು ಹತ್ತು ಹದಿನೈದು ಇಪ್ಪತ್ತು ಮೂವತ್ತು ನಲವತ್ತೈದು ಜನ ಸೇರ್ಕೊಂಡು ಪಾಪ ಅವರಿಗೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಅಲ್ಲಿ ಬರಬೇಕಾಯ್ತು. ಅಲ್ಲಿ ಪೊಲೀಸ್ನಲ್ಲಿ ಕುತ್ಕೊಂಡು ಇಟ್ಟರು ಇಟ್ಟಿದ್ರು ಅವರಿಗೆ. ಕಡೆಗೆ ನಾನು ಮಾಧವ್ ನಾಯಕ್ ಸರ್ ಹೋಗಿ ಅವರಿಗೆ ಹೇಳ್ಕೊಂಡು ಪಿ ಎಸ್ ಆಗಿ ಹೇಳ್ಕೊಂಡು ಕಡೆಗೆ ಅಲ್ಲಿಂದ ಬಿಡಿಸ್ಕೊಂಡು ಬಂದಿದ್ದೀವಿ. ಆದ್ರೆ ಈ ರೀತಿ ನಾವು ನಾವೇನು ಅವರು ಅಲ್ಲಿ ಇದ್ದೀವಲ್ಲ, ಅವರು ನಮ್ಮವರೇ, ಮೀನುಗಾರರು ನಮ್ಮವರು, ಹಾಲಿಕೆಗಳು ನಮ್ಮವರು. ಅವರ ಸುಖ ದುಃಖ ಬೇರೆ, ನಮ್ಮ ಸುಖ ದುಃಖ ಬೇರೆ ಅಲ್ಲ. ನಾವು ಅವ್ರಿಗೇನು ಸುಖ ದುಃಖ ನಮ್ಗೇನು ಸುಖ ಇದೆ, ಅದು ಅವ್ರಿಗೂ ಕೂಡ ಆ ರೀತಿ ಸುಖ ದುಃಖ ಇದ್ದಾಗ ಈ ಈ ರೀತಿ ಅವರು ನಮ್ಮನ್ನು ನೋಡ್ಕೊಂಡಿದ್ದಲ್ಲಿ ನಮಗೆ ಸರಿ ಕಾಣಿಲ್ಲ. ಅಂದ್ರೆ ಮಹೇಂದ್ರ ಸರ್ ಮೇಲೆ ಅವರು ನೋಡಿದ್ರೆ, ಮಾತಾಡೋದು ನೋಡಿದ್ರೆ ಅಲ್ಲಿ ನೋಡ್ತಿದ್ ನೋಡಿದೆ ನಾನು, ಅಲ್ಲಿ ಏನೇನು ಮಾತಾಡ್ಕೊಂಡು ಬಿಡ್ತಿದ್ರು ಅವರು. ಹೊಡಿಲಿಕ್ಕೆ ಬಂದ್ರು, ಆ ಮಟ್ಟಕ್ಕೆ ಬಂದ್ರು ಸರ್ ಅಲ್ಲಿ ಅಲ್ಲಿಗೆ ಅವರು. ಬಹಳ ನಮಗೆ ಬೇಜಾರಾಯ್ತು. ಯಾಕೆ ನಾವು ಅವ್ರಿಗೆ ಬೆಂಬಲ ಮಾಡ್ಲಿಕ್ಕೆ ಹೋದಾಗ ಅವರ ಜನ, ನಾವು ಕೂಡ ಅವ್ರ ಜನ ಇದ್ದಾಗ ನಾವು ಅವರು ಬೆಂಬಲ ಬೆಂಬಲ ಮಾಡ್ಲಿಕ್ಕೆ ಹೋದಾಗ ನಮಗೆ ಆ ರೀತಿ ನಡ್ಕೊಂಡಿದ್ದು ಸರಿ ಇಲ್ಲ ಅವರು. ಮತ್ತು ಅವರು ನಾವು ಕಾರವಾರದವರು, ಜೋಡಾದವರು ಆ ರೀತಿ ಭೇದ ಭಾವ ಮಾಡ್ಕೊಂಡಿದ್ದು ನನಗಂತೂ ಸರಿ ಕಾಣಿಸ್ಲಿಲ್ಲ ಸರ್, ಅದು ಸರಿ ಇಲ್ಲ. ನಾವು ಇದನ್ನು ಮನವಿಯಲ್ಲಿ ಬರ್ದಿರೋ ಅದರಲ್ಲಿ ಇದನ್ನು ಸ್ಥಳೀಯ ಮನವಿಯಲ್ಲಿ ಸ್ಥಳೀಯರ ಒಪ್ಪಿಗೆ ಇಲ್ಲದೆ ಕೇಣಿ ಬಂದರು ನಿರ್ಮಾಣ ಮಾಡಲು ನಮ್ಮ ವಿರೋಧ ಇರುವ ಬಗ್ಗೆ ಅಂತೇಳಿ ನಾವು ಬರ್ತೀನಿ ಸರ್. ಅವರ ಒಪ್ಪಿಗೆ ಇದ್ರೆ ನೀವು ಮಾಡಿ, ನಮ್ಮ ನಮ್ಮ ನಾವು ಮಾಡಿ ಮಾಡ್ಲಿ ಮಾಡ್ರಿ ಅಂತ ಹೇಳಿ ಹೋದವರಲ್ಲ ಅಲ್ಲಿಗೆ. ಆ ಲೋಕಲ್ ಜನ ವ್ಯಾಪ್ತಿಯಲ್ಲಿ ಜನ ಬರ್ತಾರೆ, ಅವರ ಒಪ್ಪಿಗೆ ಇದ್ರೆ ನೀವು ಇದ್ರೆ ಮಾತ್ರ ಮಾಡ್ರಿ ಅಂತ ನಾವು ಹೇಳಲಿಕ್ಕೆ ಹೋಗಿದ್ದೆ. ಲಾಸ್ಟ್ ಅಲ್ಲಿ ಮುನ್ನ ಬರ್ತೀನಿ ಸರ್. ಈ ಮೇಲಿನ ಕ್ರಮಗಳನ್ನು ಹೊರತುಪಡಿಸಿರುವ ಯೋಜನೆ ನಮಗೆ ಬೇಡವೇ ಬೇಡ, ಆದ್ರೆ ಮೇಲಿನ ಕ್ರಮಗಳನ್ನು ಅನುಸರಿಸಿ ಯೋಜನೆ ವ್ಯಾಪ್ತಿಯ ಜನರ ಸಹಮತದಂತೆ ಅಂತ ಹೇಳಿ ಬರ್ದೇನೆ. ಆದ್ರೆ ಅದು ಆ ರೀತಿ ಪರಿಸ್ಥಿತಿ ಆಗಿತ್ತು. ಆದ್ರೆ ನಮ್ದು ಈಗಲೂ ನಾ ಹೇಳ್ತೇನೆ, ಕೇಣಿ ಬಂದರಿಗೆ ಆ ಜನರದ್ದು ಯಾವ ರೀತಿ ವಿರೋಧ ಇದೆ, ನಮ್ದು ಕೂಡ ಅದಕ್ಕೆ ಸಂಪೂರ್ಣ ವಿರೋಧ ಇದೆ. ಅದು ಜನ ವಿರೋಧಿ ಆದ್ರೆ ಅದು ಅಲ್ಲಿ ಆಗೋದು ಹಂಡ್ರೆಡ್ ಪರ್ಸೆಂಟ್ ಬೇಡವೇ ಬೇಡ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ.